ನಮಸ್ತೆ, Ammana Kairuchiಗೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಕೊತ್ತಂಬರಿ ಸೊಪ್ಪಲ್ಲಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಚಟ್ನಿನ ನಾವು ಫ್ರಿಜ್ಜಲ್ಲಿಟ್ಟರೆ 15ರಿಂದ 20 ದಿನದ ಕಾಲ ಬಳಸ್ಬೋದು. ಅದೇ ರೈಲ್ವೆ ಸ್ಟೇಷನಲ್ಲಿ ಎಲ್ಲಾದರೂ ಬಸ್ಸಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಕೂಡ ಚಪಾತಿ ಜೊತೆ ಇಲ್ಲ ರೊಟ್ಟಿ ಜೊತೆ 2ರಿಂದ 3 ದಿನ ಯಾವುದೇ ಫ್ರಿಜ್ ಇಲ್ಲದೆ ಬಳಸೋಂಥ ಚಟ್ನಿ ಇದು. ಇದನ್ನು ಕೊತ್ತಂಬರಿ ಚಟ್ನಿ ಅಂತ ಕರಿತೀನಿ ನಾನು. ಬನ್ನಿ, ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಕೊತ್ತಂಬರಿ ಚಟ್ನಿಗೆ ಬೇಕಾಗಿರೋದು ಮುಖ್ಯವಾಗಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಗೊಳ್ತೀನಿ. ಇನ್ನು ನಾನು ದಪ್ಪ ಕಟ್ಟು ಒಂದು ಫುಲ್ ಕಟ್ಟು ತಗೊಂಡಿದ್ದೀನಿ. 5ರಿಂದ 6 ಟೊಮೊಟೊ ತಗೊಳ್ತೀನಿ, 3 ಬೆಳ್ಳುಳ್ಳಿ, ಸಾಸಿವೆ, ಅಚ್ಚ ಖಾರ ಪುಡಿ, ಜೀರಿಗೆ, ಕರಿಬೇವು, ಉಪ್ಪು, ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು. ಇದನ್ನೆಲ್ಲ ತಗೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಗ್ಯಾಸ್ ಹಚ್ತಾ ಇದ್ದೀನಿ. ಗ್ಯಾಸು ದೊಡ್ಡ ಉರಿಲೇ ಇಟ್ಟಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಮೊದಲಿಗೆ ಎಣ್ಣೆ ಏನು ಹಾಕಲ್ಲ. ಈ ಖಾಲಿ ಬಾಣಲಿ ಏನು ಕಾಯ್ತಾಯಿದೆ ಇದಕ್ಕೋಸ್ಕರ ಇದಕ್ಕೆ ನೇರವಾಗಿ ಟೊಮೊಟೊನ ಹಾಕ್ತೀನಿ. ಟೊಮೊಟೊ ಹಾಕಿ ಟೊಮೊಟೊನ ಬೇಯಕ್ಕಿಡ್ತೀನಿ. ನೋಡಿ, ಟೊಮೊಟೊ ಹಾಕಿದ್ದೀನಿ. ಇದು ಟೊಮೊಟೊ ನೀಟಾಗಿ ಬೇಯಬೇಕು. 5ರಿಂದ 10 ನಿಮಿಷ ಆಗುತ್ತೆ ಟೊಮೊಟೊ ಬೇಯೋಕ್ಕೆ. ಬೇಯಕ್ಕೆ ಬಿಡೋಣ. ಇವಾಗ ಟೊಮೊಟೊ ಒಂದು 50 ಭಾಗ ಬೆಂದಿದೆ. ಈ 50 ಭಾಗ ಬೆಂದಿರೋ ಟೊಮೊಟೊಗೆ ಈ ಏನು ಬೆಳ್ಳುಳ್ಳಿ ನಾನು ತೋರಿಸಿದೆ ಅದನ್ನು ಸಿಪ್ಪೆ ತೆಗೆದು ನೀಟಾಗಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕಬೇಕು. ಅದ್ರ ಜೊತೆ ಏನು ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು ಹೇಳಿದೆ, ಆ ಹುಣಸೆಹಣ್ಣು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಯಬೇಕಲ್ವ, ಅದಕ್ಕೋಸ್ಕರ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು, ನೀರು ಬಿಡಬೇಕಲ್ವ ಟೊಮೊಟೊಗೆ, ಸ್ವಲ್ಪ ಪ್ರಮಾಣ ಉಪ್ಪು ಹಾಕಿದ್ದೀನಿ. ಉಳಿದಿದ್ದನ್ನ ನಂತರ ಹಾಕೊಳ್ತೀನಿ. ಇದನ್ನು ಮೂರನ್ನು ಮಿಕ್ಸ್ ಮಾಡಿ ಯಾವುದೇ ರೀತಿ ನೀರನ್ನ ಬಳಕೆ ಮಾಡಿಲ್ಲ. ಇಲ್ಲಿ ನೀರು ಕೂಡ ಬಳಕೆ ಮಾಡಬಾರ್ದು, ಯಾಕಂದರೆ ನಾವು 2ರಿಂದ 3 ದಿನ ಹಂಗೆ ಇಟ್ಕೊಂಡು ತಿನ್ನೋಂಥ ವಸ್ತು ಮಾಡ್ತಾ ಇರೋದು. ಫ್ರಿಜ್ಜಲ್ಲಿಟ್ಟರೆ 15 ದಿನ 20 ದಿನ ತನಕ ಇಡ್ತಾರೆ, ಇಟ್ಕೊಂಡು ತಿನ್ಬೋದು. ಇವಾಗ ನಾನು ಎಲ್ಲಿಗಾರು ಹೋಗೋದಾದರೆ ಹೊರಗಡೆ ಹೋಗೋಕ್ಕೆ ಮಾಡ್ತಾರೆ ಚಟ್ನಿ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೆ ನೀರು ಬಳಸ್ತಾ ಇಲ್ಲ. ಈ ಟೊಮೊಟೊದಲ್ಲಿ ಏನು ನೀರಿದೆ ಈ ನೀರೇ ಬಿಟ್ಕೊಳ್ತಾ ಇದೆ. ಇದನ್ನು ಇನ್ನೊಂದು 5ರಿಂದ 10 ನಿಮಿಷ ಮುಚ್ಚುತ್ತೀನಿ. ಉರಿ ದೊಡ್ಡದಾಗೇ ಇದೆ, ತೀರಾ ಸಣ್ಣದಾಗೇನು ಬೇಡ, ನೀಟಾಗಿ ದೊಡ್ಡದಾಗೆ ಬೇಯಲಿ. ಇದು ಮುಚ್ಚಿರೋದ್ರಿಂದ ನೀಟಾಗಿ ಬೇಯುತ್ತೆ. ಇವಾಗ ಬೆಳ್ಳುಳ್ಳಿ ಕೂಡ ಹಾಕಿ 10ರಿಂದ 15 ನಿಮಿಷ ಆಗಿದೆ. ಬೆಳ್ಳುಳ್ಳಿ ಕೂಡ ಬೇಯ್ತಾ ಇದೆ. ಈ ಬೆಂದಿರೋದಕ್ಕೆ ಈಗ ನಾನು ಏನು ಕೊತ್ತಂಬರಿ ಚಟ್ನಿ ಮಾಡ್ತಾ ಇರೋದ್ರಿಂದ ಕೊತ್ತಂಬರಿನ ತೊಳೆದು ನೀಟಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಈ ಥರ ಮೇಲ್ಗಡೆಗೆ ಹಾಕ್ತೀನಿ. ಇದು ಅಷ್ಟೇ, ಉರಿ ಸಣ್ಣದು ಮಾಡ್ತೀನಿ. ಇವಾಗ ಸೊಪ್ಪು ಬೇಯಬೇಕಲ್ವ, ಬಾಡಬೇಕು. ಹಾಕಿದ ನಂತರ ಇದಕ್ಕೆ ನಾನು ಏನು ಜೀರಿಗೆ ಪುಡಿನ ಮಾಡ್ಕೊಂಡಿದ್ದೀನಿ, ಜೀರಿಗೆ ಏನು ತೋರಿಸಿದೆ ಅದನ್ನು ಪುಡಿ ಮಾಡಿದ್ದೀನಿ. ಅದನ್ನು ಇಲ್ಲಿ ಈ ಥರ ಮೇಲ್ಗಡೆಗೆ ಹಾಕೊಳ್ಬೇಕು. ಮತ್ತು ಏನು ಅಚ್ಚ ಖಾರ ಪುಡಿ, ನಾನು ಇದುವರೆಗೂ ಖಾರ ಬಳಸಿಲ್ಲ, ಇವಾಗ ಬಳಸ್ತಾ ಇದ್ದೀನಿ. ಈ ಖಾರ ಪುಡಿನ ಈ ರೀತಿ ಹಾಕಿ ನೀಟಾಗಿ ಇನ್ನು ಸ್ವಲ್ಪ ಅದೇನು ಬ್ಯಾಲೆನ್ಸ್ ಉಪ್ಪಿತ್ತು ಆ ಉಪ್ಪನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಈ ಥರ ಮಿಕ್ಸ್ ಮಾಡಿ ಮತ್ತೆ ಒಂದು 5 ನಿಮಿಷ ಇದನ್ನು ಬೇಯಿಸ್ತೀನಿ. ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಎಲ್ಲ ರೀತಿ ಚಟ್ನಿನೂ ಮಾಡ್ತಾಯಿದ್ದೆ, ಯಾಕೆ ಕೊತ್ತಂಬರಿ ಚಟ್ನಿ ಮಾಡಬಾರ್ದು ಅಂತ ನಾನಾಗೆ ನಾನೇ ಕಲ್ತಿರೋ ಚಟ್ನಿ ಇದು, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ನೋಡೋಣ. ಇವಾಗ ನೋಡಿ, ಸಣ್ಣ ಉರಿಯಲ್ಲಿ ಮಾಡ್ತಾಯಿದ್ದೆ, ಇವಾಗ ಬೆಂದಿದೆ. ಈ ಥರ ನೀರಿರೋದೆಲ್ಲ ಬಿಟ್ಕೊಂಡಿದೆ. ಈ ನೀರನ್ನ ಸ್ವಲ್ಪ ಡ್ರೈ ಆಗೋ ತನಕ ಗ್ಯಾಸ್ನ ದೊಡ್ಡದು ಮಾಡಿ ಡ್ರೈ ಇದು ಮಾಡ್ತಾಯಿದ್ದೀನಿ, ಒಗ್ಗಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಿಕ್ಸ್ಗೆ ಗ್ರೈಂಡ್ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ಮುಖಕ್ಕೆ ಸಿಡಿಯುತ್ತೆ ಅನ್ನೋ ಕಾರಣಕ್ಕೆ ನೀರೆಲ್ಲ ಸೀಸ್ತಾ ಇದ್ದೀನಿ. ಇದು ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ ಇದು. ನೀವೊಂದು ಸತಿ ಮಾಡಿ ಮನೇಲಿ ಮಾಡಿ ಹೇಗೆ ಬಂತು ರುಚಿ ಅಂತ ನನಗೆ ತಿಳಿಸಿ. ಇವಾಗ ಪೂರ್ತಿಯಾಗಿ ಆಗಿದೆ. ಈಗ ನಾನು ಗ್ಯಾಸ್ನ ಹಾರಿಸ್ತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ತಣ್ಣಗಾಗಬೇಕು ಗ್ರೈಂಡ್ ಮಾಡೋಕ್ಕೆ. ಬಿಸಿಲು ಹಾಕಿದ್ರೆ ಮಿಕ್ಸಿ ಗ್ರೈಂಡು ಮುಖಕ್ಕೆ ಹಾರುತ್ತೆ, ಅದಕ್ಕೋಸ್ಕರ ಇದು ಸ್ವಲ್ಪ ತಣ್ಣಗಾಗೋ ತನಕ ಒಂದು 5 ನಿಮಿಷ ಕಾಯೋಣ. ಇವಾಗ ನೋಡಿ ತಣ್ಣಗಾಗಿದೆ. ಇದನ್ನು ನಾನು ನಮ್ಮನೇಲಿ ಈ ರೀತಿ ಬಳಸೋದ್ರಿಂದ ನಾನು ಇದನ್ನು ತಗೊಂಡಿದ್ದೀನಿ. ಇಲ್ಲ ಅಂದರೆ ಮಿಕ್ಸಿಗೆ ಹಾಕಿ ಒಂದು ರೌಂಡು ಗ್ರೈಂಡ್ ಮಾಡಿದ್ರೆ ಸಾಕು. ಮಿಕ್ಸಿಗೆ ಹಾಕೋದಾದ್ರೆ ಇನ್ನೂ ಸ್ವಲ್ಪ ತಣ್ಣಗಾಗಲಿ. ಇವಾಗ ಏನು ನಾನು ಬೇಯಿಸ್ಕೊಂಡಿದ್ದೆ ಅದೇ ಬಾಣಲಿಗೆ ಎಣ್ಣೆ ಹಾಕೊಂಡು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಈ ಕಾಯ್ದಿರೋ ಎಣ್ಣೆಗೆ ಸಾಸಿವೆ ಸ್ವಲ್ಪ ಜಾಸ್ತಿ ತಗೊಳ್ತೀನಿ, ಯಾಕಂದರೆ ಸಾಸಿವೆ ಸ್ಮೆಲ್ ಬರಲಿ ಅಂತೇಳಿ. ನೋಡಿ ಸಾಸಿವೆ ಹಾಕೊಂಡಿದ್ದೀನಿ. ಸ್ವಲ್ಪ ಸಿಡಿಲಿ, ಸಿಡಿದ ನಂತರ ಜೀರಿಗೆ ಹಾಕೊಂಡು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸಾಸಿವೆ ಸಿಡಿಯೋಕ್ಕೆ ಶುರುವಾಗಿದೆ. ಇವಾಗ ನಾನು ಜೀರಿಗೆನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ತೀನಿ. ಪುಡಿ ಹಾಕಿದ್ದೀನಲ್ಲ, ಹಾಗಾಗಿ ಜೀರಿಗೆ ಸ್ವಲ್ಪ ಬಾಯಿಗೆ ಸಿಗಲಿ ಅನ್ನೋ ಕಾರಣಕ್ಕೆ ಜೀರಿಗೆನ ಹಾಕ್ತೀನಿ. ಈಗ ಜರ್ನಿ ಏನಾದರೂ ಮಾಡಬೇಕಾದ್ರೆ ವಾಮಿಟ್ ಬರೋ ಇದ್ರ ಥರ ಇರ್ತಲ್ಲ, ಅಂಥ ಟೈಮಲ್ಲಿ ಜೀರಿಗೆ ತಿನ್ನಿ ಅಂತಾರಲ್ವ, ಹಾಗಾಗಿ ಈ ಚಟ್ನಿ ಜೊತೆ ತಿಂದು ಹೋದರೆ ಏನಾಗಲ್ಲ ಅನ್ನೋದು ಒಂದು, ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಇದಕ್ಕೆ ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪನ್ನೇ ಬಳಸ್ತೀನಿ. ಇದು ಸ್ವಲ್ಪ ಡ್ರೈ ಆಗಲಿ. ಇದಕ್ಕೆ ಇವಾಗ ಕರಿಬೇವಿನ ಸೊಪ್ಪು ಕೂಡ ಆಗಿದೆ. ಈಗ ನಾನು ಏನು ರುಬ್ಬಿಟ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಅದನ್ನು ಈ ಮಸಾಲೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಅಷ್ಟು ಮಸಾಲೆನ ಯಾವುದೇ ರೀತಿ ನೀರು ಬಳಸಬೇಡಿ. ನೀರು ಬಳಸಿದ್ರೆ ಇರಲ್ಲ, ಬೂಸ್ ಬಂದ್ಬಿಡುತ್ತೆ ಒಂದೇ ದಿನಕ್ಕೆ, ಮತ್ತು ರುಚಿನೂ ಹಾಳಾಗುತ್ತೆ. ನೋಡಿ ಈ ಥರ ಘಮ ಘಮ ಅಂತ ಇದೆ. ತಿಂದು ರುಚಿ ನೋಡಿ ಹೇಳಬೇಕು ಹೆಂಗಿದೆ ಅಂತ. ನನ್ನ ಸೊಸೆ ಮುದ್ದುಗೆ ಟೇಸ್ಟ್ ಇವತ್ತು ಅವ್ರು ಹೇಳ್ಬೇಕು ಹೆಂಗಿದೆ ಅಂತೇಳಿ. ಇದು ನನ್ನ ಮಗಳಿಗೆ ಇಷ್ಟವಾಗಿದ್ದ ಚಟ್ನಿ, ಇದು ಕೊತ್ತಂಬರಿ ಚಟ್ನಿ ಮಾಡಮ್ಮ ಅಂತೇಳಿ. ಅದನ್ನು ನೋಡಿ ನಮ್ಮ ಮೇಡಮ್ ಅವ್ರು ಕೂಡ ಅಮ್ಮ ನನಗೂ ಇಷ್ಟ ಆಗಿದೆ ಅಂತ ಹೇಳಿದ್ದಾರೆ. ಇವತ್ತು ನೋಡೋಣ, ಈ ದಿನ ದಿನಕ್ಕಿಂತ ರುಚಿ ಬೇರೆ ಬರುತ್ತಾ ಅದೇ ರುಚಿ ಇರುತ್ತಾ ನೋಡೋಣ. ಸೀತೆ ಅನ್ನೋ ಕಾರಣಕ್ಕೆ ಕೈ ಆಡ್ತಾನೇ ಇರಬೇಕು. ಎಲ್ಲ ಕಡೆ ಎಣ್ಣೆ ಬಿಟ್ಕೊಳ್ತಾ ಇದೆ. ಚಟ್ನಿ ರೆಡಿಯಾಗಿದೆ, ಕೊತ್ತಂಬರಿ ಚಟ್ನಿ. ನೀವು ಕೂಡ ಮಾಡಿ ಮನೇಲಿ ಹೆಂಗಿದೆ ಅಂತ ನನಗೆ ತಿಳಿಸಿ. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ಈ ಚಟ್ನಿ ಎಲ್ಲದಕ್ಕೂ ಸಿದ್ಧವಾಗಿರುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ದೋಸೆ, ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು ಮಾಡ್ತಾನೆ ಇರ್ತೀನಿ, ನೀವು ಕೂಡ ಮಾಡಿ ಇಷ್ಟ ಆಗಿದೆಯಾ ತಿಳಿಸಿ. ಯಾಕಂದರೆ ವಿಭಿನ್ನವಾಗಿ ಒಂದು ಏನೇನೋ ಬಾಯಿ ರುಚಿ ಕೇಳ್ತಾ ಇರುತ್ತೆ, ಅಂಥ ಟೈಮಲ್ಲಿ ಈ ರುಚಿಗಳನ್ನ ಮಾಡಿ ಅಂತ ಹೇಳ್ತೀನಿ. ನೀವು ಕೂಡ ಮಾಡಿರ್ಬೋದು, ಆದರೆ ನಾನು ಮಾಡೋ ವಿಧಾನ ಬೇರೆ ರೀತಿ ಇರುತ್ತೆ, ನೀವು ಮಾಡೋ ವಿಧಾನಗಳು ಬೇರೆ ರೀತಿ ಇರುತ್ತೆ. ಪ್ರತಿಯೊಬ್ಬರು ಮನೇಲಿ ಮಾಡೋಕ್ಕೆ ಸಿದ್ಧ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಕೊತ್ತಂಬರಿ ಚಟ್ನಿ ರೆಡಿಯಾಗಿದೆ, ಜೋಳದ ರೊಟ್ಟಿ ಕೂಡ ಇದೆ. ತಿಂದು ರುಚಿ ಹೇಳು. ಬಿಸಿ ಬಿಸಿ ಇದೆ, ತಿಂದು
ಇದು ಕೊತ್ತಂಬರಿ ಡಾಮಿನೆಂಟ್ ಆಗಿರೋದ್ರಿಂದ ಗ್ರೀನ್ ಚಟ್ನಿ ಥರ ಇದೆ.
ಥರ ಕಾಣಿಸ್. ಇದು ತುಂಬ ದಿನ ಇಡ್ತೀವಲ್ಲ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಬಳಸಲ್ಲ, ಖಾರ ಪುಡಿ ಬಳಸಿದ್ದೀನಿ.
ಸೂಪರಾಗಿದೆ.
<laughs>
ಒಂಥರ ಎಲ್ಲ ಸ್ಪೈಸು ಒಂದೇ ಚಟ್ನಿ ಸಿಕ್ತಿರೋ ಥರ ಇದೆ. ಅದು ಕೋಕೋನಟ್ ಇಲ್ಲದೆ ಚಟ್ನಿ ಇದೆ ಅಲ್ವಾ ಅದು, ಸೊ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇದೆ.
ಇಲ್ಲದೆ ಹೌದು ಹೌದು
ಆ್ಯಂಡ್ ಈ ಚಳಿಗೆ ಬಿಸಿ ಬಿಸಿ ಖಾರ ಖಾರ ಹುಳಿ ಹುಳಿ ಎಲ್ಲ ಟೇಸ್ಟು ಒಂದೇ ಚಟ್ನಿಲಿದೆ.
ಮಿಕ್ಸ್ ಆಗುತ್ತೆ.
ಸೊ ಸೂಪರ್ ಆಗಿದೆ ಹೋಲ್ ಸೇಲಾಗಿ ಹೇಳ್ಬೇಕು ಅಂದರೆ.
ಸೂಪರ್,
Thank you.
Thank you Bangari. Okay ಚಿನ್ನ, ನನ್ನ ವೀಡಿಯೋಗಳನ್ನ ನೋಡ್ತಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋ ಜೊತೆ ಬರ್ತೀನಿ, ಇನ್ನೊಂದು ಹೊಸ ಅಡುಗೆ ಜೊತೆ. ಧನ್ಯವಾದಗಳು.